ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಏಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ ಪ್ರಾರ್ಥನೆ ಮಾಡಿಕೊಳ್ಳೋಣ ಪರಿಶುದ್ಧನಾದ ಪರಲೋಕದ ತಂದೆ ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಕೊಟ್ಟಂತಹ ವಾಕ್ಯ ಧ್ಯಾನಕ್ಕಾಗಿ ಸ್ತೋತ್ರ ಸ್ವಾಮಿ ಈ ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ವಾಕ್ಯ ಕೇಳುತ್ತಿರುವಂತಹ ಪ್ರತಿಯೊಬ್ಬೊಬ್ಬರ ಹೃದಯದಲ್ಲಿ ನೀನು ಮಾತನಾಡುವಂಥವನಾಗಿ ನಮ್ಮೆಲ್ಲರನ್ನೂ ನಿನ್ನ ವಾಕ್ಯದ ಬೆಳಕಿನಲ್ಲಿ ನಡೆಸಬೇಕಾಗಿ ಏಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿಕೊಳ್ಳುತ್ತೇನೆ ನಮ್ಮ ತಂದೆಯೇ ಆಮೆ ಕರ್ತನಲ್ಲಿ ಪ್ರಿಯರೇ ನಾವು ಈಗ ಬದುಕುತ್ತಿರುವಂತಹ ಈ ಜೀವಿತದ ಸನ್ನಿವೇಶದಲ್ಲಿ ಪ್ರತಿನಿತ್ಯ ಪ್ರತಿ ಕ್ಷಣ ಹಲವಾರು ವಿಧದ ಸವಾಲುಗಳಿಗೆ ಕಣ್ಣೀರು ನೋವು ಗೋಳಾಟ ನಿಂದೆ ಅವಮಾನ ಇವುಗಳಿಗೆ ಒಳಗಾಗ್ತಾ ಇದ್ದೀವಿ ಕತ್ತನಲ್ಲಿ ಪ್ರಿಯರೇ ನಮ್ಮೆಲ್ಲರಿಗೂ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಬಹುದು ನನ್ನ ಜೀವಿತದಲ್ಲಿ ನನಗೆ ಯಾಕೆ ಈ ರೀತಿಯ ಕಷ್ಟಗಳು ನನಗೆ ಯಾಕೆ ಎಲ್ಲರೂ ಚೆನ್ನಾಗಿದ್ದಾರೆ ನನಗೆ ಯಾಕೆ ಈ ರೀತಿಯ ಕಷ್ಟಗಳು ನಮ್ಮ ಜೀವಿತದಲ್ಲಿ ಈ ಒಂದು ಕಷ್ಟ ಯಾಕಿದೆ ಇದರ ರಹಸ್ಯ ಏನು ಇವುಗಳ ಕುರಿತು ನಾವು ಯಾವ ರೀತಿಯಾಗಿ ಯೋಚಿಸ್ತಾ ಇದ್ದೀವಿ ಅಂದ್ರೆ ನಮಗಿರುವಂತಹ ಎಲ್ಲ ಕಷ್ಟ ನಷ್ಟಗಳ ಬಾಧೆಗಳ ವಿಚಾರದಲ್ಲಿ ನಮ್ಮ ಆಲೋಚನೆ ನಮ್ಮ ಚಿಂತೆ ನಮ್ಮ ಪ್ರಶ್ನೆ ಲೋಕ ಸಂಬಂಧವಾಗಿದೆಯಾ ಅಥವಾ ಪರಲೋಕಕ್ಕೆ ಸಂಬಂಧಪಟ್ಟಂಥದ್ದಾಗಿದೆಯಾ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು ಕರ್ತನಲ್ಲಿ ಪ್ರಿಯರೇ ಯಾಕಂದರೆ ನಾವು ನಂಬಿಗಸ್ತನಾದ ತಂದೆಯು ಕರೆಯಲ್ಪಟ್ಟ ಮತ್ತು ಆರಿಸಲ್ಪಟ್ಟ ಜನರಾಗಿದ್ದೇವೆ ನಮ್ಮ ಪ್ರಶ್ನೆಗಳು ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಪ್ರಶ್ನೆಗಳು ಮೂಡಬಹುದು ನಾನು ಪ್ರತಿದಿನ ಪ್ರಾರ್ಥನೆ ಮಾಡ್ತೀನಿ ಬೈಬಲ್ ಓದ್ತೀನಿ ಚರ್ಚ್ಗೆ ಹೋಗ್ತೀನಿ ಕಾಣಿಕೆ ಹಾಕ್ತೀನಿ ಈ ರೀತಿಯಾದ ಎಲ್ಲಾ ಪ್ರಶ್ನೆಗಳು ಹುಟ್ಟುತ್ತೆ ಇಷ್ಟೆಲ್ಲ ನಾನು ಮಾಡ್ತಾ ಕೂಡ ಯಾಕೆ ನನಗೆ ಈ ರೀತಿಯಾದ ಕಷ್ಟಗಳು ಯಾಕೆ ನನ್ನ ಜೀವಿತದಲ್ಲಿ ಇಷ್ಟೆಲ್ಲ ಸವಾಲುಗಳು ಈ ರೀತಿಯಾದ ಪ್ರಶ್ನೆಗಳು ನಮ್ಮ ಹೃದಯದಲ್ಲಿ ಎದ್ದೇಳುತ್ತದೆ ಕರ್ತನಲ್ಲಿ ಪ್ರಿಯರೇ ಇದಕ್ಕೆ ಉತ್ತರ ಎರಡನೇ ತೆಸಲೋನಿಕದವರೆಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಐದನೇ ವಚನದಲ್ಲಿ ಬರೆಯಲ್ಪಟ್ಟಿದೆ ಯಾವ ದೇವ ರಾಜ್ಯಕ್ಕೋಸ್ಕರ ನೀವು ಕಷ್ಟವನ್ನನುಭವಿಸುತ್ತೀರೋ ಅದಕ್ಕೆ ನೀವು ಯೋಗ್ಯರಾಗಬೇಕೆಂಬುದೇ ದೇವರ ಅಭಿಪ್ರಾಯ ಇನ್ನೊಂದ್ಸತಿ ಓದ್ತೀನಿ ಯಾವ ದೇವರಾಜ್ಯಕ್ಕೋಸ್ಕರ ನೀವು ಕಷ್ಟವನ್ನು ಅನುಭವಿಸುತ್ತೀರೋ ಅದಕ್ಕೆ ನೀವು ಯೋಗ್ಯರಾಗಬೇಕೆಂಬುದೇ ದೇವರ ಅಭಿಪ್ರಾಯ ದೇವರು ನ್ಯಾಯವಾದ ತೀರ್ಪು ಮಾಡುತ್ತಾನೆಂಬುದಕ್ಕೆ ನಿಮ್ಮ ತಾಳ್ಮೆಯು ಸ್ಪಷ್ಟವಾದ ನಿದರ್ಶನವಾಗಿದೆ ಕರ್ತನಲ್ಲಿ ಪ್ರಿಯರೇ ಈ ವಾಕ್ಯದಲ್ಲಿಯೇ ನಮಗೆ ಬೇಕಾದಂತ ಉತ್ತರ ಸಿಕ್ತು ಏನಂದ್ರೆ ನಾವೀಗ ಕ್ರೈಸ್ತರಾಗಿ ಯೇಸು ಸ್ವಾಮಿಯನ್ನು ಪ್ರೀತಿಸುವ ಹಿಂಬಾಲಿಸುವ ಜನರಾಗಿ ಈ ಲೋಕದಲ್ಲಿ ಜೀವಿಸುವಾಗ ನಮ್ಮೆಲ್ಲರ ಮುಖ್ಯ ಗುರಿ ಏನು ಈ ಲೋಕವನ್ನು ನಾವು ಇಂದಲ್ಲ ನಾಳೆ ಬಿಟ್ಟಾಗ ಅಂತ್ಯದಲ್ಲಿ ನಾವು ಪರಲೋಕ ಸೇರ್ಕೊಳ್ತೀವಿ ತಂದೆ ದೇವರು ನಮ್ಮನ್ನ ಪರಲೋಕ ರಾಜ್ಯಕ್ಕೆ ಕರೆದುಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆಯಿಂದ ನಾವು ಜೀವಿಸ್ತಾ ಇದ್ದೀವಿ ಅಲ್ವಾ ಹಾಗೇನೆ ಆ ಲೋಕಕ್ಕೆ ಬಾಧ್ಯಸ್ಥರಾಗಿ ನಾವು ಹೋಗೋದಕ್ಕೆ ನಾವು ಯೋಗ್ಯರಾಗಿ ನಡೆಯಲು ನಾವು ಈ ಎಲ್ಲ ಕಷ್ಟಗಳನ್ನ ದಾಟಿಕೊಂಡು ಹೋಗ್ಬೇಕು ಅನ್ನೋದು ಇಲ್ಲಿ ಈ ವಾಕ್ಯಗಳು ನಮಗೆ ತಿಳಿಸ್ತಾ ಇದೆ ಅದೇ ರೀತಿಯಾಗಿ ಅಪೋಸ್ತಲರ ಕೃತ್ಯಗಳು ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ ನಾವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕು ನೋಡಿ ಇಲ್ಲಿ ಎಷ್ಟು ಉತ್ತಮವಾಗಿ ದೇವರು ನಮಗೆ ಉತ್ತರ ಕೊಡ್ತಾ ಇದ್ದಾರೆ ತೋರಿಸ್ತಾ ಇದ್ದಾರೆ ಯಾಕೆ ನಮಗೆ ಎಲ್ಲ ಕಷ್ಟಗಳು ಅಂದ್ರೆ ಯಾಕಂದ್ರೆ ದೇವರು ನಮ್ಮನ್ನ ಆರಿಸಿ ತೆಗೆದುಕೊಂಡಿದ್ದಾರೆ ಮತ್ತೆ ನಮ್ಮ ಜೀವನದ ಮುಖ್ಯ ಗುರಿ ನಾವು ಪರಲೋಕ ರಾಜ್ಯ ಸೇರ್ಬೇಕು ಆ ಕಾರಣದಿಂದನೇ ನಾವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕಾಗಿದೆ ಈ ಲೋಕದಲ್ಲಿ ಜೀವಿಸುತ್ತಿರುವ ನಾವು ಯೇಸು ಸ್ವಾಮಿಯನ್ನು ನಂಬಿ ನಾವು ಆತನ ಹಿಂಬಾಲಿಕರು ಅಂತ ಜೀವಿಸುತ್ತಿರುವಾಗ ನಮಗೆ ಈ ಸಂಕಟಗಳನ್ನು ಅನುಭವಿಸಬೇಕಾದ ಅನಿವಾರ್ಯತೆ ಇದೆ ಹಾಗಾಗಿ ಈ ಲೋಕದಲ್ಲಿ ನಮಗೆ ಸಂಕಟ ಉಂಟು ಎರಡನೇ ತಿಮೋತಿಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು ಆಮೇನ್ ಯಾಕಂದ್ರೆ ಇದೇ ರೀತಿಯಾಗಿ ನಡೀಬೇಕು ಅನ್ನೋದನ್ನೇ ಯೇಸುಸ್ವಾಮಿನೂ ಸಹ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಅವರು ಹೇಳಿದ್ದಾರೆ ಈ ಲೋಕದಲ್ಲಿ ನಿಮಗೆ ಸಂಕಟ ಉಂಟು ಧೈರ್ಯವಾಗಿರ್ರಿ ನಾನು ಲೋಕವನ್ನು ಜಯಿಸಿದ್ದೇನೆ ಅಂತಾನೆ ಹೇಳಿದ್ದಾರೆ ಅಲ್ವಾ ಇಕ್ಕಟ್ಟಾದ ಮಾರ್ಗದಲ್ಲಿ ಹೋಗಿರಿ ಅಂತ ಹೇಳಿದ್ದಾರೆ ಇದೆಲ್ಲ ಏನನ್ನ ಸೂಚಿಸುತ್ತೆ ಅಂದ್ರೆ ಯಾಕಂದ್ರೆ ತಂದೆ ದೇವರ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನೇ ಈ ಪ್ರಪಂಚ ಒಪ್ಕೊಳ್ಳಿಲ್ಲ ಸತ್ಯದ ಅರಿವು ಆ ಜನಗಳಿಗೆ ಆಗಲಿಲ್ಲ ಹಾಗಾಗಿ ಆತನನ್ನೇ ಹಿಂಸಿಸಿದ ಜನರು ಆತನ ಹಿಂಬಾಲಕರಾದ ನಮ್ಮನ್ನು ಬಿಡ್ತಾರ ಮುಖ್ಯವಾಗಿ ಸೈತಾನನು ಯಾಕಂದ್ರೆ ನಾವೆಲ್ಲರೂ ಯೇಸು ಸ್ವಾಮಿನ ಹೊಂದಿಕೊಂಡವರಾಗಿ ಆತನ ಆಶ್ರಯ ಪಡೆದುಕೊಂಡವರಾಗಿ ನಾವು ರಕ್ಷಿಸಲ್ಪಡ್ತೀವಿ ರಕ್ಷಿಸಲ್ಪಟ್ಟರೆ ನಾವು ಪರಲೋಕ ರಾಜ್ಯನ ಸೇರ್ಕೊಳ್ತೀವಿ ಅನ್ನೋದು ಸೈತಾನನಿಗೆ ತುಂಬಾ ಚೆನ್ನಾಗಿ ಗೊತ್ತು ಹಾಗಾಗಿ ಅವನು ಪ್ರತಿಕ್ಷಣ ನಮ್ಮ ಮತ್ತೆ ತಂದೆ ದೇವರ ಯೇಸುವಿನ ಮಧ್ಯದಲ್ಲಿ ಇರುವಂತಹ ಅನ್ಯೂನತೆಯನ್ನ ಕೆಡಿಸೋದಿಕ್ಕೆ ಪ್ರತಿದಿನ ಪ್ರಯತ್ನ ಪಡ್ತಾನೆ ಇರ್ತಾನೆ ವಾಕ್ಯದಲ್ಲಿ ನಮಗೆ ತಿಳಿಯ ತಿಳಿಸಲ್ಪಟ್ಟಿದೆ ಸೈತಾನನು ಸಿಂಹದೋಪಾಧಿಯಲ್ಲಿ ಗರ್ಜಿಸ್ಕೊಂಡು ಯಾರನ್ನ ನುಂಗಲಿ ಅಂತ ಕಾಯ್ತಾ ಇರ್ತಾನಂತೆ ಹಾಗಾಗಿ ಆತನು ಹೆಚ್ಚಾಗಿ ಆರಿಸ್ಕೊಳ್ಳೋದು ಯಾರನ್ನ ಯಾರು ಆತನಲ್ಲಿ ಹೆಚ್ಚಾಗಿ ಭಯಭಕ್ತಿ ಉಳ್ಳವರಾಗಿ ಆತನನ್ನು ಪ್ರೀತಿಸ್ತಾ ಆತನ ಹಿಂಬಾಲಿಸ್ತಾ ನಡೀತಾ ಇರ್ತಾರಲ್ಲ ಅಂಥವರನ್ನ ಆತನ ಮುಖ್ಯವಾದ ಕೆಲಸನೇ ನಮ್ಮಲ್ಲಿರುವಂತಹ ಅನ್ಯೂನ್ಯತೆಯನ್ನ ದೂರ ಮಾಡುವಂಥದ್ದು ದೇವರ ಮೇಲೆ ನಮಗಿರುವಂತ ನಂಬಿಕೆಯನ್ನ ಕೆಡಿಸೋದು ನಮ್ಮ ಜೀವಿತದಲ್ಲಿ ನಮ್ಮ ಜೀವಿತನ ಆತನು ತನ್ನ ಕೈವಶ ಮಾಡ್ಕೊಳ್ಳೋದಕ್ಕೆ ಸದಾ ಕಾಲ ಹೊಂಚು ಹಾಕ್ತಾ ಇರ್ತಾನೆ ಹಾಗಾಗಿ ಇಲ್ಲಿ ಎಷ್ಟು ಕ್ಲಿಯರ್ ಆಗಿ ಬರೆದು ತೋರಿಸಿದರೆ ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು ಇದಕ್ಕೆ ಉತ್ತಮ ಉದಾಹರಣೆ ಅಂದ್ರೆ ಸೌಲನು ಸೌಲನು ಆತನು ಯೇಸು ಕ್ರಿಸ್ತನನ್ನ ಯಾರ್ಯಾರು ಪ್ರೀತಿಸ್ತಾ ಇದ್ರು ಹಿಂಬಾಲಿಸ್ತಾ ಇದ್ರು ಅಂಥವರೆಲ್ಲರನ್ನ ಕ್ರೂರವಾಗಿ ಹಿಂಸಿಸಿ ಕೊಲ್ತಾ ಇದ್ದ ಯಾವಾಗ ಆತನಿಗೆ ಯೇಸು ಸ್ವಾಮಿಯ ಒಂದು ಶಕ್ತಿ ಏನು ಆತನೇ ನಿಜವಾದ ದೇವ ಕುಮಾರನು ಜೀವಿಸುತ್ತಿರುವ ದೇವರು ಅಂತ ಆ ಸೌಲನಿಗೆ ಗೊತ್ತಾಯ್ತು ಆನಂತರ ಅವನು ಪೌಲನಾಗಿ ಮಾರ್ಪಟ್ಟನು ಸೌಲನಾಗಿದ್ದಾಗ ಏನ್ ಮಾಡ್ದ ಯೇಸುಸ್ವಾಮಿಯ ಹಿಂಬಾಲಕರನ್ನ ಹಿಂಸಿಸಿ ಕ್ರೂರವಾಗಿ ಕೊಳ್ತಾ ಇದ್ದ ಆದ್ರೆ ಪೌಲನಾಗಿ ಮಾರ್ಪಟ್ಟಾಗ ಅದೇ ಯೇಸುಸ್ವಾಮಿಯ ವಿಚಾರದಲ್ಲಿ ಸಾಕ್ಷಿ ಹೇಳುವವನಾಗಿ ಅನೇಕರನ್ನ ಬೆಳಕಿನ ದಾರಿಗೆ ನಡೆಸಿದ ಮತ್ತೆ ಯಾವ ರೀತಿ ಅವನು ಅನೇಕರನ್ನ ಹಿಂಸಿಸುತ್ತಿದ್ದನೋ ಅದೇ ರೀತಿಯಾಗಿ ಇವನು ಸಹ ಏಸು ಸ್ವಾಮಿಗೋಸ್ಕರ ರಕ್ತ ಸಾಕ್ಷಿಯಾಗಿ ಸತ್ತನು ಇದರಲ್ಲೇ ಗೊತ್ತಾಗ್ತಾ ಇದೆ ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು ನಮ್ಮೆಲ್ಲರಿಗೂ ಇದು ಇದರ ಅನಿವಾರ್ಯತೆ ಇದ್ದೇ ಇದೆ ನಾವು ಈ ಎಲ್ಲಾ ಸಂಕಟಗಳನ್ನು ನೋವು ಕಣ್ಣೀರು ಬಾಧೆಗಳನ್ನು ದಾಟಿಕೊಂಡೇನೆ ನಾವು ಮುಂದಕ್ಕೆ ಹೋಗ್ಬೇಕಾಗಿರೋದು ಇಲ್ಲಿ ಹೇಳ್ತಾರೆ ಅಪೋಸ್ತರರ ಕೃತ್ಯಗಳು ಒಂಬತ್ತನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಯೇಸುಸ್ವಾಮಿ ಹೇಳ್ತಾರೆ ಅವನು ನನ್ನ ಹೆಸರಿನ ನಿಮಿತ್ತ ಎಷ್ಟೋ ಹಿಂಸೆ ಅನುಭವಿಸಬೇಕೆಂದು ನಾನೇ ಅವರಿಗೆ ತೋರಿಸುವೆನು ನನ್ನ ಹೆಸರಿನಲ್ಲಿ ಅವರು ಎಷ್ಟೋ ಹಿಂಸೆ ಪಡಬೇಕು ಅದೇ ರೀತಿಯಾಗಿ ನಮ್ಮನ್ನು ಸಹ ಅದೇ ರೀತಿಯಾಗಿನೇ ದೇವರು ಆರಿಸ್ಕೊಂಡಿರೋದು ಇದೇ ನಮ್ಮ ಪ್ರಯಾಸ ನಾವು ಈ ರೀತಿಯ ಕಷ್ಟ ನೋವು ದುಃಖ ನಿಂದೆ ಅವಮಾನ ಈ ಹಾದಿಯ ಇಕ್ಕಟ್ಟಾದ ಮಾರ್ಗದಲ್ಲಿ ನಡೆದು ದೇವರ ರಾಜ್ಯಕ್ಕೆ ಸೇರುವವರಾಗಬೇಕು ಇದು ದೇವರ ಚಿತ್ತವಾಗಿದೆ ಅಲ್ವಾ ಯೇಸು ಸ್ವಾಮಿ ಏನಂತ ಯಾರಾದರೂ ನನ್ನ ನಿಮಿತ್ತವಾಗಿ ನನ್ನ ಹೆಸರಿನ ನಿಮಿತ್ತವಾಗಿ ಯಾರಾದರೂ ನಿಮ್ಮನ್ನು ಹಿಂಸೆ ಪಡಿಸಿದರೆ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು ಸಂತೋಷ ಪಡಿರಿ ಉಲ್ಲಾಸ ಪಡಿರಿ ಪರಲೋಕ ರಾಜ್ಯವು ನಿಮ್ಮದು ಅಂತ ಅಲ್ಲಿ ಏನು ಹೇಳಿದರೆ ನನ್ನ ಹೆಸರಿನ ನಿಮಿತ್ತ ಹಿಂಸೆ ಪಡಿಸಿದರೆ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸ್ಬೇಕಾಗಿರೋದು ಅಂತ ಏನಪ್ಪಾ ಅಂತಂದ್ರೆ ನಮಗೆ ನಾವು ಯಾರು ಸ್ವಾಮಿನ ಹಿಂಬಾಲಿಸ್ತೀವಿ ಪ್ರೀತಿಸ್ತೀವಿ ಅನ್ನೋರಿಗೆ ಹೆಚ್ಚಾಗಿ ಜನರಿಂದ ಬರುತ್ತೋ ಇಲ್ಲೋ ಅದು ಎರಡನೇ ಪ್ರಶ್ನೆ ಆದರೆ ಸೈತಾನನಿಂದ ಅಂತೂ ಪ್ರತಿ ದಿನ ಪ್ರತಿ ಕ್ಷಣ ಅವನು ನಮಗೆ ಬಲೆ ಹಾಕ್ತಾನೇ ಇರ್ತಾನೆ ಹೊಂಚು ಹಾಕ್ತಾನೆ ಇರ್ತಾನೆ ಯಾವ್ದ್ರಲ್ಲಿ ಇವ್ರನ್ನ ಸಿಕ್ಕಾಕ್ಸಾನ ಯಾವ್ದ್ರಲ್ಲಿ ಇವ್ರನ್ನ ಸಿಕ್ಸಾಕ್ಸನ ಇವರು ಆದಷ್ಟು ಬೇಗ ದೇವರ ಮೇಲೆ ಇಟ್ಟಿರೋ ನಂಬಿಕೆನೇ ಇವರು ಕಳ್ಕೋಬೇಕು ಆ ಒಂದು ಪರಿಶುದ್ಧ ದಾರಿಯಿಂದ ರಕ್ಷಣೆ ಮಾರ್ಗದಿಂದ ಇವರು ಎಳೆಯಲ್ಪಡ್ಬೇಕು ಇವರನ್ನ ಅಂತಾನೆ ಹೊಂಚು ಹಾಕ್ತಾನೆ ಇರ್ತಾನೆ ಆದ್ರೆ ನಾವು ಅದ್ಯಾವುದಕ್ಕೂ ಅವಕಾಶ ಮಾಡಿಕೊಡದೆ ನಮ್ಮ ಜೀವನದಲ್ಲಿ ನಮಗೆ ಎದುರಾಗುವಂತಹ ಕಷ್ಟ ನೋವು ಕಣ್ಣೀರು ನಿಂದೆ ಬಾಧೆ ಅವಮಾನ ಇವೆಲ್ಲವುಗಳನ್ನು ನಾವು ತಂದೆ ದೇವರಿಗೋಸ್ಕರ ಸಹಿಸ್ಕೋಬೇಕು ಯಾಕಂದ್ರೆ ಎಲ್ಲ ಕಷ್ಟಗಳನ್ನು ನಮಗೆ ತಂದು ಒಡ್ತಾ ಇರೋದು ಸೈತಾನ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಸೈತಾನನನ್ನು ಎದುರಿಸರಿ ಅವನು ಅವನು ಓಡಿ ಹೋಗುವನು ಅಂತ ಅವನನ್ನ ನಾವು ಎದುರಿಸಬೇಕು ಯಾವ ಮೂಲಕ ವಾಕ್ಯಗಳ ಮೂಲಕ ವಾಕ್ಯಗಳನ್ನ ನಾವು ಮುಂದಿಟ್ಕೊಂಡು ಆ ಸೈತಾನನ ಎದುರಿಸ್ಬೇಕು ಹಾಗಾದ್ರೆ ಮಾತ್ರ ನಾವು ಈ ರೀತಿಯಾಗಿ ನಾವು ಜೀವನ ನಡೆಸೋದೆ ಇಲ್ಲಿ ಏನ್ ನಮಗೆ ಬೇಕಾಗುತ್ತೆ ಈ ಕಷ್ಟ ನಷ್ಟಗಳ ಮಧ್ಯೆನೋ ಕಣ್ಣೀರು ಅವಮಾನಗಳ ಮಧ್ಯೆ ನಾವು ದಾಟಿ ಹೋಗ್ಬೇಕು ಅದು ಸ್ವಾಮಿಗೋಸ್ಕರ ನಾವು ಸಹಿಸ್ಕೊಳ್ಬೇಕು ಅನ್ನೋದು ನಮ್ಮ ತಲೆಗೆ ಹೊಳೆದ್ರೆ ಅದನ್ನ ಏನಂತಾರೆ ತಾಳ್ಮೆ ಅದೇ ತಾಳ್ಮೆ ನಮ್ಮ ತಾಳ್ಮೆಯು ಸ್ಪಷ್ಟವಾದ ನಿದರ್ಶನವಾಗಿದೆ ನಾವು ಇತರರಿಗೆ ಸಾಕ್ಷಿಗಳಾಗಿ ಜೀವಂತ ಸಾಕ್ಷಿಗಳಾಗಿ ನಾವು ಬದುಕಬೇಕು ಹೇಗೆ ನಾವು ಬೈಬಲ್ನಲ್ಲಿರುವಂತಹ ನಲ್ಲಿರುವಂತಹ ಸಾಕ್ಷಿಗಳನ್ನ ಓದಿ ತಿಳ್ಕೊಳ್ತಾ ಇದ್ದೀವಿ ಇವರೆಲ್ಲ ಯಾವ ರೀತಿಯಾಗಿ ದೇವರಿಂದ ರಕ್ಷಿಸಲ್ಪಟ್ಟರು ನಡೆಸಲ್ಪಟ್ಟರು ಕಾಪಾಡಲ್ಪಟ್ಟರು ಅಂತ ತಿಳ್ಕೊಳ್ತಾ ಇದ್ದೀವಿ ಅದೇ ರೀತಿಯಾಗಿ ಅವರೆಲ್ಲರನ್ನು ಕಾಪಾಡಿ ರಕ್ಷಿಸಿ ನಡೆಸಿದಂಥ ದೇವರು ಇಂದೂ ಸಹ ನಮ್ಮನ್ನು ನಡೆಸುವವರಾಗಿದ್ದಾರೆ ಮುಂದೆ ನಮ್ಮ ಮಕ್ಕಳನ್ನು ನಡೆಸುವಂತವರಾಗಿದ್ದಾರೆ ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ ಬೈಬಲ್ನಲ್ಲಿ ಇರೋದನ್ನೇ ಸಾಕ್ಷಿಯಾಗಿ ಹೇಳೋದ್ರ ಜೊತೆಗೆ ನಮ್ಮೆಲ್ಲರ ಜೀವಿತವನ್ನು ಸಹ ಸಾಕ್ಷಿಯಾಗಿ ಹೇಳಬೇಕು ನಾವೇ ನಮ್ಮ ಮುಂದಿನ ಪೀಳಿಗೆಗೆ ಜೀವಂತ ಸಾಕ್ಷಿಗಳಾಗಿ ನಾವು ನಿಲ್ಲಬೇಕು ಅದರ ಎಲ್ಲಾ ವಿಚಾರಗಳನ್ನ ನಾವು ನಮ್ಮ ಮಕ್ಕಳಿಗೆ ನಮ್ಮ ಜೀವಿತವನ್ನ ಉದಾಹರಣೆಯಾಗಿಟ್ಟು ನಾವು ಎಕ್ಸಾಂಪಲ್ ಆಗಿ ಅವರಿಗೆ ಹೇಳ್ತಾ ಹೋಗಬೇಕು ಇದೇ ನಿಜವಾದ ಜೀವನ ಈ ರೀತಿಯಾಗಿ ನಾವು ನಡೀಬೇಕು ನಮ್ಮ ಜೀವಿತದಲ್ಲಿ ಮನುಷ್ಯರು ಯಾರು ನಮ್ಮ ಜೊತೆಗೆ ಇಲ್ಲದೆ ಹೋದ್ರೂ ನಮ್ಮನ್ನು ಸೃಷ್ಟಿಸಿದ ನಮ್ಮನ್ನು ಪ್ರೀತಿಸುವ ನಮ್ಮನ್ನು ಕಾಯುವ ದೇವರು ಸದಾ ನಮ್ಮ ಜೊತೆ ಇರ್ತಾರೆ ಅನ್ನೋದನ್ನು ನಮಗಾದ ಅನುಭವಗಳ ಮೂಲಕ ಮಕ್ಕಳಿಗೆ ನಾವು ಸಾಕ್ಷಿಗಳಾಗಿ ಹೇಳಬೇಕು ಇತರರಿಗೆ ನಾವು ಸಾಕ್ಷಿಗಳಾಗಿ ಕಾಣಿಸ್ಬೇಕು ಇದರಲ್ಲಿ ನಮ್ಮ ತಾಳ್ಮೆಯು ಎದ್ದು ಕಾಣಬೇಕು ಇದರಲ್ಲಿ ಮುಖ್ಯವಾದದ್ದು ನಮ್ಮ ತಾಳ್ಮೆ ಸಹನೆ ಇದೇ ಈ ವಾಕ್ಯದಲ್ಲಿ ತಿಳಿಸಲ್ಪಡ್ತಾ ಇದೆ ದೇವರು ನ್ಯಾಯವಾದ ತೀರ್ಪು ಮಾಡುತ್ತಾನೆಂಬುದಕ್ಕೆ ನಿಮ್ಮ ತಾಳ್ಮೆಯು ಸ್ಪಷ್ಟವಾದ ನಿದರ್ಶನವಾಗಿದೆ ಯಾವಾಗ ನಾವು ಆತನಿಗೋಸ್ಕರ ನಾವಿದನ್ನೆಲ್ಲ ಸಹಿಸಿಕೊಂಡು ಮುಂದಕ್ಕೆ ಹೋಗ್ತೀವಿ ಆಗ ಅಂತ್ಯದಲ್ಲಿ ಆತನು ನಮಗೆ ಖಂಡಿತವಾಗಿಯೂ ಸರಿಯಾದ ತೀರ್ಪು ನ್ಯಾಯವಾದ ತೀರ್ಪು ಮಾಡೇ ಮಾಡುತ್ತಾರೆ ಯಾಕಂದರೆ ನಾವು ಆತನಿಂದ ಕರೆಯಲ್ಪಟ್ಟ ಜನರಾಗಿದ್ದೇವೆ ಆತನು ಪ್ರೀತಿಸಲ್ ಪ್ರೀತಿಸುವ ಜನರು ನಾವಾಗಿದ್ದೇವೆ ಹಾಗಾಗಿ ಕರ್ತನಲ್ಲಿ ಪ್ರಿಯರೇ ನಮ್ಮ ಜೀವನದಲ್ಲಿ ನಮಗೆ ಎದುರಾಗುವ ಎಷ್ಟೇ ಘೋರವಾದ ಪರಿಸ್ಥಿತಿಗಳಿಗೂ ನಾವು ಎದೆಗುಂದದೆ ಧೈರ್ಯವಾಗಿ ವಾಕ್ಯಗಳಲ್ಲಿ ಬೇರೂರಿ ಅದರಲ್ಲಿ ಗಟ್ಟಿಯಾಗಿ ನಾವು ನಿಂತು ಸೈತಾನನನ್ನು ಎದುರಿಸುತ್ತಾ ದೇವರ ರೆಕ್ಕೆಯ ಮರೆಯಲ್ಲಿ ಆಶ್ರಿತರಾಗಿ ನಾವು ನಡೆಯುವಂಥವರಾಗಬೇಕು ಇದು ನಮ್ಮ ಜೀವಿತದಲ್ಲಿ ದೇವರ ಚಿತ್ತ ಹಾಗಾಗಲಿ ಅನ್ನೋದಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ ಯಾಕಂದ್ರೆ ನಾನು ಏನು ಹೇಳ್ತಾ ಇದ್ದೀನಿ ಯೇಸುಸ್ವಾಮಿ ತಾನೇ ಶೋಧಿಸಲ್ಪಟ್ಟು ಬಾಧೆಗಳನ್ನು ಅನುಭವಿಸಿದ್ದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ ಯೇಸುಸ್ವಾಮಿ ತಾನೇ ಶೋಧಿಸಲ್ಪಟ್ಟು ಬಾಧೆಗಳನ್ನು ಅನುಭವಿಸಿದ್ದರಿಂದ ಶೋಧಿಸಲ್ಪಡುವವರಾದ ನಮ್ಮಂಥವರಿಗೆ ಆತನು ಸಹಾಯ ಮಾಡಲು ಶಕ್ತನಾಗಿದ್ದಾನೆ ಹಾಗಾಗಿ ಆತನು ನಮ್ಮ ಜೊತೆಯಲ್ಲಿರುವುದಾದರೆ ಆತನು ನಮ್ಮನ್ನು ಕೈ ಹಿಡಿದು ನಡೆಸುವುದಾದರೆ ನಮಗೆ ಯಾವ ವಿಚಾರದಲ್ಲಿಯೂ ಭಯಪಡುವ ಅವಶ್ಯಕತೆ ಇಲ್ಲ ಪ್ರಾರ್ಥನೆ ಮಾಡಿಕೊಳ್ಳೋಣ ಪರಿಶುದ್ಧನಾದ ಪರಲೋಕದ ತಂದೆ ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಅಪಕೋಟಂತ ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ವಾಕ್ಯ ಧ್ಯಾನಕ್ಕಾಗಿ ಸ್ತೋತ್ರ ವಾಕ್ಯಗಳನ್ನು ಕೇಳುತ್ತಿರುವಂತಹ ಪ್ರತಿಯೊಂದು ಕುಟುಂಬಕ್ಕಾಗಿಯೂ ನಾನು ನಿನ್ನನ್ನು ಬೇಡಿಕೊಳ್ಳುತ್ತೇನೆ ಸ್ವಾಮಿ ಪ್ರತಿಯೊಬ್ಬರನ್ನು ಹೆಸರೆಸರಾಗ ಆಶೀರ್ವದಿಸು ಆ ಕುಟುಂಬದಲ್ಲಿನ ಪ್ರತಿಯೊಬ್ಬ ಸದಸ್ಯರನ್ನು ಹೆಸರೆಸರಾಗ ಆಶೀರ್ವದಿಸಿ ಕೈ ಹಿಡಿದು ನಡೆಸು ಸ್ವಾಮಿ ಅಪ್ಪ ಅವರು ತಲೆಬಾಗಿ ಪ್ರಾರ್ಥನೆಯಲ್ಲಿ ಒಂದಾಗಿರುವಾಗ ಯಾವ ಯಾವ ಕುಟುಂಬದಲ್ಲಿ ಯಾವ ಯಾವ ಸಮಸ್ಯೆ ಇದೆಯೋ ನಾವು ಅರಿಯವು ಸ್ವಾಮಿ ನೀವು ಅದನ್ನು ಅರಿತಂಥವರಾಗಿದ್ದೀರಿ ಆದರೆ ಈ ಎಲ್ಲ ಸಮಸ್ಯೆಗಳ ಹಿಂದೆ ನಾವು ರಕ್ಷಿಸಲ್ಪಡುತ್ತೇವೆ ಎನ್ನುವಂತಹ ಒಂದು ಗುಟ್ಟು ಅಡಗಿದೆ ಸ್ವಾಮಿ ಅದಕ್ಕಾಗಿ ನಿನಗೆ ಸ್ತೋತ್ರ ನಮ್ಮೆಲ್ಲರನ್ನು ನಮ್ಮೆಲ್ಲರ ಈ ಭೂಲೋಕದ ಯಾತ್ರೆಯ ಚಿಂತಾಭಾರವನ್ನು ನಿಮಗೆ ನಿಮ್ಮ ಕೈಗೊಪ್ಪಿಸಿಕೊಡುವಂಥವರಾಗಿದ್ದೇವೆ ಸ್ವಾಮಿ ರಕ್ಷಿಸಿ ಕಾಪಾಡು ನಿಮ್ಮ ಒಂದು ಮಂದೆಯಾಗಿ ನಮ್ಮನ್ನು ಆರಿಸಿಕೊಂಡಿದ್ದೀರಿ ಕಡೆಯ ತನಕ ಅದೇ ರೀತಿಯಾಗಿ ನಾವು ನಿನ್ನಿಂದ ಆಶೀರ್ವದಿಸಲ್ಪಟ್ಟು ರಕ್ಷಿಸಲ್ಪಟ್ಟವರಾಗಿ ಅಂತ್ಯದಲ್ಲಿ ನಿನ್ನ ಒಂದು ರಾಜ್ಯವನ್ನು ಸೇರುವಂತಹ ಕೃಪೆಗೆ ನಮ್ಮನ್ನು ನಡೆಸಬೇಕಾಗಿ ಪುನರುತ್ಥಾನವಾದ ಏಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ ಆಮೆ ಕರ್ತನಲ್ಲಿ ಪ್ರಿಯರೇ ವಾಕ್ಯಗಳಲ್ಲಿ ಗಟ್ಟಿಯಾಗಿ ಬೇರೆಯೂರಿ ನಿಲ್ಲಿರಿ ಸೈತಾನನನ್ನು ಎದುರಿಸಿರಿ ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಪಾಡಲಿ ಆಮೇಲೆ